ಕಾಶ್ಮೀರಿ ಕಲಿ ಡ್ರೆಸ್ ಹಾಕೊಂಡೆ ರೆಡಿ ಆಗಿದ್ದೀನಿ. ಭಾಳ ದಿನದಿಂದ ಆಸೆ ಇತ್ತು. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ, ಶುಭೋದಯ. ಈ ಚಳಿಗೆ ಯಾವ ರೀತಿ ರೆಡಿ ಆಗಿದ್ದೀವಿ ನಾವು? ಶ್ರೀನಗರ ಒಳಗಿದ್ದೀವಿ. ಈ ತಂಪು ಕ್ಲೈಮೇಟ್ ಒಳಗೆ ಏನು ಮಾತಾಡೋದು?
ಥಂಡಿಗೆ ಬಾಯಿ ಬರ್ತದೆ ಬರ್ತದೆ.
ಇಲ್ಲಿ ನೋಡಿ, ಟೈಮ್ ಈಗ 7:30 ಆಗದ. ನಂದು ಏನು ಚಲೋ ಆಗೈತೆ ನೋಡಿ. ಇಲ್ಲಿಯೂ ಸಹಿತ ನಾ ಇದ
ಬಿಡುವಲ್ಲಿ.
ಯಾಕಂದ್ರ ಯಾವಾಗ ತಿಂಡಿ ಕೊಡ್ತಾರೆ, ಯಾವಾಗ ಮಾಡ್ತಾರ ಗೊತ್ತಿಲ್ಲ. ನಮ್ ನಮ್ ತಯಾರಿಗಳು.
ಪಟಾ ಪಟ ರೆಡಿ ಆಗಿ ತಿಂಡಿಗೆ ಹೋಗೋದೈತಿ ಎಲ್ಲಾರು. ನಾನು ನೋಡ್ಕೊಂಡು ಚಾಲು ಆಗೈತೆ.
ಸಮೂ ಅಂತೂ ಫಸ್ಟ್ ಟೈಮ್ ಕ್ಯಾಮೆರಾ ಕೈಯಾಗ ತೊಗೊಂಡಾಳು. ಮತ್ತು ಏನು ಮಾಡಿದ ಗೊತ್ತಾ? ಕ್ಯಾಮೆರಾ ಒಳಗೆ ಏನೂ ಮಾತಾಡಿಲ್ಲ. ತಗೊಂಡ ಕ್ಯಾಮೆರಾ ತಗೊಂಡ ಎಲ್ಲ ಕಡೆ ಮೊಬೈಲ್ ಒಳಗೆ ಹಿಂಗೆ ನೋಡ್ಕೊತ ಹಿಂಗೆ ಹೋಗ್ತಾ ಇದ್ದ ಸುಮ್ಮನೆ ಅವಳ ಪಾಡಿಗೆ ಅವಳ. ನಾನು ನೋಡ್ಕೊಂಬರ್ತೇನೆ ಇಲ್ಲಿ ಊಟದ ತಿಂಡಿ ತಯಾರಾಗೈತೇನಂತ. ಆಯಿತು, ಹೋಗಿ ಬರುವಂತ ಕಳಿಸ್ಕೊಟ್ಟಿದ್ದೀವಿ. ನನಗೆ ಖುಷಿ ಆಯ್ತು ಅವಳು ಮಾಡೋದು ನೋಡಿ. ಯಾಕಂದ್ರೆ ಅಷ್ಟಾದರೂ ಅವಳು ಇದು ಮಾಡ್ತಾ ಇದ್ದಾಳೆ, ಲಾಗಿಂಗ್ದು ಎಲ್ಲ ಇದು ಮಾಡ್ಕೊಳ್ಳೋದು ಎಲ್ಲ ಚಲೋ ಮಾಡ್ಯಾಳ, ವಿಡಿಯೋದು ಮಸ್ತ್ ಮಾಡ್ಯಾಳ. ಎಲ್ಲ ಹೋಗಿ ಬಂದ್ಲು, ಎಲ್ಲ ಕೇಳ್ಕೊಂಡು ಬಂದ್ಲಲ್ಲಿ. ಮತ್ತು ಬಾಯಿಂದ ಯಾವ ರೀತಿ ಅದು ಹೊಗೆ ಅದು ಬಿಡ್ತಾ ಇದ್ದಾಳೆ ನೋಡಿ. ಅಷ್ಟು ಚಳಿನೇ ಇತ್ತಲ್ಲಿ, ಭಾಳ ಅಂದ್ರೆ ಭಾಳ ಚಳಿ. ಮತ್ತು ಆ ಬಟ್ಟೆ ಅವಳು ಎಲ್ಲರ್ಕಿಂತಲೂ ಅವಳಿಗೆ ಆ ಬಟ್ಟೆ ಎಲ್ಲರ್ಕಿಂತಲೂ ಆ ಸಮೂಹ ಭಾಳ ಚಂದ ಕಾಣಿಸತ್ತಿತ್ತು. ಮತ್ತೇನು ಮಾಡಿದಾಗ ಗೊತ್ತಾ? ರೂಮದ ತಾನ ಮತ್ತು ಅಪ್ಪು ಇರೋದ ರೂಮ್ ಸಹಿತ ಅಲ್ಲಿ ಹೋಗಿ ಎಲ್ಲ ರೂಮ್ ಒಳಗೆ ಯಾವ್ಯಾವ ಐತಿ ರೂಮ್ ಟೂರು ಸಹಿತ ಮಾಡಿದಾಳೆ ನೋಡಿ ಅಲ್ಲಿ ಹೋಗಿ. ಖರೆ ಅಲ್ಲೂ ಏನು ಮಾತಾಡಿಲ್ಲ, ಸುಮ್ಮನೆ ಮಾಡ್ಕೊಂಡು ಬಂದ ಅಷ್ಟೇ ಹೋಗಿ. ಯಾಕಂದ್ರೆ ಅವರು ಯಾವಾಗ ಅವ್ರು ಮಾತಾಡೋ ವಿಡಿಯೋ ಒಳಗೆ ಮಾತಾಡಲ್ಲ ಅವಳ. ಹಿಂಗೆ ನಾವು ಯಾರಾದರೂ ಮುಂದಿದ್ದು ಅಂದ್ರೆ ಮಾತಾಡ್ತಾಳೆ ನಮ್ಮ ಜೊತೆ, ಹಂಗೆ ಒಬ್ಬಾಕೆ ಮಾತಾಡಲ್ಲ. ನನಗೆ ಮಾತಾಡೋ ಅವಕಾಶ ಕೊಟ್ಟಿದ್ದಾಳೆ ನೋಡಿ. ನಾ ಎಲ್ಲ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ಈಗ ಹೇಳ್ತಾ ಇದ್ದೀನಿ. ರೂಮ್ ಅಂತೂ ಭಾಳ ಅಂದ್ರೆ ಭಾಳ ಚೆನ್ನಾಗಿತ್ತು ರೂಮ್. ಭಾಳ ನಮಗೆ ಎರಡು ರೂಮ್ ಕೊಟ್ಟಿದ್ರು. ಎರಡು ರೂಮು ಇದ್ವಲ್ಲ, ಎರಡು ರೂಮ್ ಇಷ್ಟು ಬೆಚ್ಚಗಿದ್ವಲ್ಲ, ಕಟ್ಗಿದೆಲ್ಲ ಕಟ್ಟಿದ್ರು ಅವ್ರು. ಎಲ್ಲ ಒಳಗಡೆ ಎಲ್ಲ ಇಷ್ಟು ಮಸ್ತ್ ಮಾಡಿದ್ರಲ್ಲ, ಒಂದು ಮನೆ ಥರನ ಅನಿಸ್ತೈತೆ ನಮಗೆ. ಹೊರಗಡೆ ಹೋದ್ಮೇಲೆ ನಂಗೆ ನೋಡಿದ್ಮೇಲೆ ಒಂಥರ ಭಯ ಭಯ ಅನ್ಸೋದು ಹೊರಗಡೆ ಎಲ್ಲ. ರೂಮ್ ಒಳಗಿದಾಗ ನಂಗೆ ಏನು ಅನಿಸ್ತಿರ್ಲಿಲ್ಲ. ಅಲ್ಲಿದು ವಾತಾವರಣ, ಅಲ್ಲಿದು ಇದನ್ನು ನಾನು ನೋಡಾತಿದ್ದೆ ಅಲ್ಲ, ನನಗೆ ಏನೋ ಅದು ಏನೋ ಒಂಥರನ ಆಗತ್ತಿತ್ತಲ್ಲಿ. ಏನಾಗತ್ತಿತ್ತು ನಂಗೆ ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ ಅದು. ಆದರೂ ಅದು ಆರಾಮಾಗಿ ಅದು ಶ್ರೀನಗರ್ ಜರ್ನಿ ಮುಗಿಸ್ಕೊಂಡು ಬರೋ ತನಕ ನನಗೆ ಒಂಚೂರು ಎಲ್ಲೋ ಭಯ ಅನ್ನೋದು ಇತ್ತು. ಆದರೂ ಚೆನ್ನಾಗೆಲ್ಲ ನಿಮ್ಮ ಆಶೀರ್ವಾದದಿಂದ ಎಲ್ಲ ನಾವು ಚೆನ್ನಾಗೆಲ್ಲ ಮುಗಿಸ್ಕೊಂಡು ಬಂದ್ವಿ.
ಆಮೇಲೆ ಬಟ್ಟೆದಂತೂ ಏನು ಹೇಳೋದೇ ಇಲ್ಲ. ಆ ದಿನ ಏನು ಮಾಡಿದ್ಲು ಸಮ್ಮು, ಒಂದು ಏಳೆಂಟು ಜೊತೆ ಬಟ್ಟೆ ಹಾಕ್ಕೊಂಡಿದ್ದಾಳೆ. ಆಮೇಲೆ ಅಪ್ಪುನು ಹಾಕ್ಕೊಂಡಿದ್ದಾನೆ. ಅದು ಬಟ್ಟೆ ಹಾಕ್ಕೊಂಡು ಇಷ್ಟು ತ್ರಾಸು ಮಾಡ್ಕೊಂಡಾರಲ್ಲ, ಇಷ್ಟು ತ್ರಾಸು ಮಾಡ್ಕೊಂಡ್ರಲ್ಲ ನಾವು. ನಮಗೆಲ್ಲರೂ ಏನು ಹೇಳ್ಬಿಟ್ಟಿದಾರೆ ಗೊತ್ತಾ? ನಮಗೆಲ್ಲರೂ ಅಲ್ಲಿ ಇಷ್ಟು ಹೆದರಿಕೆ ಹಾಕ್ಬಿಟ್ರಲ್ಲ, ಏನು ಅಲ್ಲಿ ಚಳಿ, ಏನಲ್ಲಿ ಇದು, ನೀವು ಹೋದ್ರಂದ್ರೆ ಮುಗೀತು, ಅಲ್ಲಿ ಹೋದ್ರಂದ್ರೆ ಮುಗೀತು ಅಂತ ಹೇಳಿ ನಮಗೆ ಬಟ್ಟೆಗಳು ನಾವು ತೊಗೊಂಡು, ಲಗೇಜ್ ನಾವು ತೊಗೊಂಡು ಹೋಗಿದ್ದು ನೋಡ್ಬೇಕಾದ್ರೆ ಏನು ನಮಗೆ ಹೇಳೋದಿಲ್ಲ ಬಿಡಿ. ಅದು ಅಲ್ಲಿ ನಮಗೆ ಅವು ಜಾಕೆಟ್ಗಳು ಮತ್ತು ಅದೇ ನಮಗೆ ಭಾಳ ಐತೆ ಅಲ್ಲಿ.
ಶುಭೋದಯ ಸ್ನೇಹಿತರೆ, ಇವತ್ತು ನಾವು ಶ್ರೀನಗರದಲ್ಲಿದ್ದೀವಿ. ತುಂಬ ಚಳಿ ಇದೆ. ಈಗ ಗುಲ್ಮಾರ್ಗ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಮೋಟರ್ ಕಾರ್ ಇದೆ. ಆ ಮೋಟರ್ ಕಾರ್ ಮೇಲೆ ಅಪ್ ಹೋಗಬೇಕು. ಅಪ್ ಹೋಗಿ ಅಲ್ಲಿ ಸ್ನೋಫಾಲ್ ನೋಡ್ಕೊಂಬರ್ಬೇಕು. ಚಳಿ ಅಂತೂ ತುಂಬ ಇದೆ ಎಲ್ಲ ಕಡೆ. ಅಲ್ಲಿ ಯಾವ ರೀತಿ ಇದೆ ನೋಡ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ನಾವು ಎಷ್ಟು ತಂದ್ರೂ ಕಡಿಮೆ, ಎಷ್ಟು ಬಟ್ಟೆ ಹಾಕಿದ್ರೂ ಕಡಿಮೆ ಆಗ್ತಾ ಇದೆ. ಬಹಳಷ್ಟು ಚಳಿ ಅಂತೂ ಇದೆ. ಏನು ಇಲ್ಲಿ ನೋಡಿ, ನನ್ನ ಮಗಳು ಕೂಡ ರೆಡಿಯಾಗಿ ಬಂದಿದ್ದಾರೆ. ಬಾಯಿಂದ ಕೂಡ ಹೊಗೆ ಬರ್ತಾ ಇದೆ ಚಳಿಯಿಂದ. ಪೂರ್ತಿ ಒಂದು ನಾನು ನಾಲ್ಕೈದು ಲೇಯರ್ ಅವಳು ಒಳಗಡೆ ಶರ್ಟು, ಪ್ಯಾಂಟು, ಜಾಕೆಟು, ಥರ್ಮಲ್ಸು ಎಲ್ಲ ಹಾಕ್ಕೊಂಡಿದ್ದಾಳೆ. ಆದರೂ ಚಳಿ ಕಂಟ್ರೋಲ್ ಆಗ್ತಾ ಇಲ್ಲ. ನೋಡೋಣ, ಪ್ರಯತ್ನ ಮಾಡೋಣ. ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದೀವಿ.
ಸನ್ ಬಂದತ್ಲ.
ಹಾಂ, ಸನ್ ಬಂತು, ಈಗ ಕಡಿಮೆ ಆಗ್ತಾದೆ ಮೋಸ್ಟ್ಲಿ ಇಲ್ಲಿ.
ಅಲ್ಲಂತೂ ಆಗಲ್ಲ.
ಅಲ್ಲಿ ಅಂತೂ ಆದರ್ಶವಾಗಿ ಹಾಕ್ಕೊಂಡಿದ್ದೀವಿ. ಇಲ್ಲಿ ಸನ್ ಬಂದರೂ ಕೂಡ ಇನ್ನೂ ಇಲ್ಲಿ ಕೂಡ ಚಳಿ ಇದೆ. ಓಕೆ, ಮತ್ತೆ ಭೇಟಿಯಾಗೋಣ. ಅಲ್ಲಿ ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ ನಿಮಗೆ ಹೇಳ್ತೀವಿ ನೋಡ್ರಿ.
ನಮ್ಮ ವಿಡಿಯೋನು ಬಂದೈತಿ.
ಹಾಂ, okay, thank you, bye bye. हाँ जी, गुड मॉर्निंग। हाँ, सब ठीक है। पहुंचेगा नहीं अभी?
जी साहब।
क्या कल फोन नहीं लग रहा था?
कल कितने बजे कॉल किया था साहब?
कल शाम पे बहुत बार ट्राई कर रहा था, नहीं, स्विच ऑफ।
अच्छा, आप गुलमर्ग में पहुंच गए ना सर?
अभी नहीं पहुंचे, अभी निकल रहे इधर से।
ठीक है सर, गुलमर्ग जो ही पहुंचोगे तो कॉल कर देना सर।
अभी अभी आप किधर है?
मैं गुलमर्ग में ही हूँ साहब।
गुलमर्ग में है, ठीक है, ठीक है, हम अभी इधर निकल रहे हैं सभी उधर।
जी साहब। सीधा गंडोला के लिए, सीधा गंडोला के लिए गाड़ी लेके आ जाना।
हाँ,
अगर मार्केट में गाड़ी ड्राइवर ने बोला रोकने के लिए, वहां नहीं रुकना, सीधा गंडोला के लिए, उसको पता होगा ड्राइवर को।
गाड़ी गंडोला तक आता है ना?
जी जी सर।
अच्छी बात है, ठीक है, ओके।
ओके साहब।
आप सभी रेडी रेडी रहो।
हाँ, मैं रेडी हूँ साहब।
Okay, thank you.
ಅನ್ನ ಅದು ಇವ್ರದ್ದು ಫೋನ್ ಹತ್ತಿತ್ತು ನೋಡಿ ಫಯಾಜ್.
ಈಗ
ಅವ್ರು ಎಲ್ಲೂ ಮಾರ್ಕೆಟ್ ಒಳಗೆ ನಿಲ್ಲಿಸ್ಬ್ಯಾಡ್ರಿ, ಡೈರೆಕ್ಟ್ ಅಲ್ಲೇ ಬರ್ರಿ ಅಂತ ಹೇಳ.
ಯಾಕೆ?
ಅವ್ರ ಪ್ರಾಬ್ಲಮ್ ಆಗ್ತೈತಂತ ಈಗ ಲೇಟು ಆಗೈತಿ.
ಹಾಂ.
ಅವ್ಗ ಅವ್ರು ಹೇಳಾರು ಯಾವ वो किधर भी मार्केट में रुकने बोले तो मत रुको, डायरेक्ट गोंडोला के पास ही गाड़ी लेके आ जाओ ಅಂತ ಹಿಂಗೆ.
ಹ್ಞೂ. ಅದಕ್ಕೆ ಅಲ್ಲೆಲ್ಲ ಇಲ್ಲ, ನಾನು ಜಾಕೆಟ್ ತೊಗೋಬೇಕಲ್ಲ, ಸೆಲೆಕ್ಟೆಡ್.
ಅವ್ರದ್ದು ಯಾವ ಅಂಗಡಿ ಐತ್ಲ ಅಲ್ಲೇ ನಿಲ್ಸೋದು, ಅವ್ರು ಮಾರ್ಕೆಟ್ ಒಳಗೆ ನಿಲ್ಸೋದು ಬೇಡ.
ಹ್ಞೂ, ಸರಿ.
ಹಾಕೋದ ಮತ್ತು ಬಾ. ಬಾಚ್ಕೊಳ್ಕೋತ 4 ತಾಸು ನಿಲ್ಲೋದು ಬೇಕಾಗಿಲ್ಲ. ಟೋಪಿ ಹಾಕೊಳ್ಳೋದು ಏನಿಲ್ಲ.
ಇಲ್ಲ.
ಛೀ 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 ಛೀ. ಅವ್ರು ಅಷ್ಟೆಲ್ಲ ಹೇಳ್ಯಾರ, ತಲೆಗದು ಇದಾಗಬಾರ್ದು ಮತ್ತು ಹಿಂಗ್ಯಾಕೆ?
ಎಲ್ಲರೂ ಒಂದೊಂದು ತಕ್ಕೊಂಡ.
ನೀ ಅಂತೂ ಪೂರ್ತಿ ಕಾಶ್ಮೀರಿ.
ಎಲ್ಲಾರು ಫುಲ್ ಲುಕ್ ತೋರ್ಸೋದೈತೆ ಬಿಡ್ರಿ. ಅಮ್ಮ, ನಡಿ ಹೊರಗೆ, ನಿನ್ನ ಫೋಟೋ ತಗೋ.
ನಿಮ್ಮದು ರೂಮ್ ಚಲೋ ಐತ್ಲಾ?
ಹ್ಞೂ.
ಮಸ್ತ್ ಐತಿಲ್ಲ, ಮನಿ ಥರ ಅನ್ಸಾತೈತಿ ನಂಗೆ.
ಹೌದು, ನಾ ರೂಮ್ ಟೂರು ಮಾಡೋದಿತ್ತು.
ಮತ್ತು
ಬೇಗ ಏನು ಮಾಡತ್ತಿ? ಬರೀ ಬರೀ ಅವಾಗಿಂದ ಮತ್ತೆ ಟೋಪಿ ಹಾಕೊಳಕತ್ತಿ ಈಗ ಅಷ್ಟು ಬಾಚ್ಕೊಂಡು ಬಾಚ್ಕೊಂಡೆ.
ಇಲ್ಲಿ ಒಂದು ಗುಲಾಬಿ ಆಗೈತಿ, ಒಂದು ಮೊಗ್ಗಿ ಇದೆ. ಇದ್ರ ಮೇಲೆ ಮಂಜು ಯಾವ ರೀತಿ ಬಿದ್ದೈತಿ ನೋಡಿ. ಇಲ್ಲಿ ನೋಡಿ, ಎಷ್ಟು ಚಂದ ಕಾಣಿಸ್ತೈತಿ ಮಂಜು.
ಸಮೋದ लागे तो चलो है. समोदा लाके तो चलो है.
ಈ ಥರ ಎಲ್ಲ ಹೆಂಗೆ ತುಳ್ಕೊಂಡೆ ನೋಡಪ್ಪ. ನಾ ಏನು ಅಷ್ಟು ಹಾಕಾತಿ? ಏನು ಇದು ಮಾಡಾತಿ?
ಕಾಫಿ.
ಆ ರೋಡ್ಗಳಂತೂ ಎಷ್ಟು ಮಸ್ತ್ ಮಾಡಿದ್ರಲ್ಲ, ನೋಡಾಕಂತೂ ಇಷ್ಟು ಚೆನ್ನಾಗಿದ್ದು. ನಾ ಅಂತೂ ಎಷ್ಟು ಮಿಸ್ ಮಾಡ್ಕೊಂಡೆ ಅಂದ್ರೆ, ಕಾರ್ ಒಳಗೆ ಕೂತ ತಕ್ಷಣ ನಾನು ಮಲ್ಕೊಂಡ್ಬಿಡ್ತಾ ಇದ್ದೆ, ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೆ. ಆಮೇಲೆ ಹುಡುಗರು ಎಲ್ಲ ಅವರೇ ಮೊಬೈಲ್ ತೊಗೊಂಡು ಅವರೇ ಎಲ್ಲ ವಿಡಿಯೋ ಎಲ್ಲ ಮಾಡಿದಾರೆ, ಮತ್ತೇನು ಮಾತಾಡಿಲ್ಲ. ನಾ ಅಂತೂ ಜೋರು ನಿದ್ದೆ ಹೊಡಿತಾ ಇದ್ದೀನಿ ನೋಡಿ ಇಲ್ಲಿ. ಅದನ್ನು ನಿದ್ದೆ ಹೊಡೆಯೋದ ವಿಡಿಯೋ ಮಾಡ್ಕೊಂಡಾರ ನೋಡಿ ಇವರೆಲ್ಲ.
जी फैयाज भाई, हाँ, 10:30 तक पहुंच रहे हैं। हाँ, ठीक है। अभी लोकेशन हम किधर तक पहुंचे अभी?
बोलो अभी शाल्टिंग में।
ಆ ಗಿಡಗಳು, ಆ ಗುಡ್ಡ, ಆ ಬೆಟ್ಟ ಅದು ನೋಡ್ತಾ ಇದ್ವಿ ಅಂದರೆ ನಮ್ಮ ಕಡೆ ಅಂತೂ ಈ ಥರ ನೋಡೋಕೆ ಸಿಗಲ್ಲ. ಭಾಳ ಅಂದ್ರೆ ಭಾಳ ಚೆನ್ನಾಗಿತ್ತು ಎಲ್ಲ. ನನಗಂತೂ ಎರಡು ಕಣ್ಣುಗಳು ಸಾಕಾಗಲಿಲ್ಲ ಕಾಶ್ಮೀರ್ ನೋಡೋಕೆ. ಭಾಳ ಅಂದ್ರೆ ಭಾಳ ಚೆನ್ನಾಗಿದೆ ನಿಜವಾಗ್ಲೂ. ನೀವೆಲ್ಲರೂ ಒನ್ ಟೈಮ್ ತೊಗೊಂಡು ಎಲ್ಲ ನಿಮ್ಮ ವಯಸ್ಸಿದ್ದಾಗನ ಹೋಗಿ ಬರ್ರಿ, ಎಂಜಾಯ್ ಮಾಡಿರಿ. ಯಾಕಂದ್ರೆ ಆ ಖುಷಿ ಇರ್ತದಲ್ಲ, ಅದು ಬೇರೆನೇ ಇರ್ತದೆ. ಆ ನೋಡೋ ಇರ್ತದಲ್ಲ, ನೋಡ್ತಾ ಇರ್ತೀವಲ್ಲ, ಅದು ಹೆಂಗೆ ದಿನ ಹೋಗಿದ್ದೇ ಗೊತ್ತಾಗಲ್ಲ. ಅಷ್ಟೊಂದೆಲ್ಲ ನಮಗೆ ನಾವು ಎಂಜಾಯ್ ಮಾಡ್ತೀವಿ. ಆಮೇಲೆ ಫ್ಯಾಮಿಲಿ ಮಕ್ಳ ಜೊತೆ ಟೈಮ್ ತೊಗೊಂಡು ನಾವು ಹೋಗುವ ಮಜಾನ ಬೇರೆ ಇರ್ತದೆ. ನಾವಂತೂ ಸಖತ್ ಅಂದ್ರೆ ಸಖತ್ ಎಂಜಾಯ್ ಮಾಡಿದ್ವಿ. ಪ್ರತಿಯೊಂದು ಒಂದೊಂದು ಕ್ಷಣನೂ ನಾವು ಮಿಸ್ ಮಾಡ್ಕೊಳ್ಳಿಲ್ಲ. ಪ್ರತಿಯೊಂದೆಲ್ಲ ನೀಟಾಗಿ ಎಲ್ಲ ಇದು ಮಾಡ್ಕೊಂಡು ಮಕ್ಕಳು ಭಾಳ ನಮಗೆ ಸಾಥ್ ಕೊಟ್ಟರು, ಅವರು ಭಾಳ ನಮಗೆ ಸಪೋರ್ಟ್ ಮಾಡಿದ್ದಾರೆ.
ಫೈರ್ ಟ್ರೀ ಅದ.
ಇದು ಫ್ಯಾಕ್ಟ್ರಿ.
ಫರ್ ಟ್ರೀ ಬಗ್ಗೆ ಯಾವುದೋ ಇದ್ದಿತ್ತು.
ಲಿಟಲ್ ಫೈರ್ ಟ್ರೀ ಅಂತ.
ಆ ಗಿಡ ಅಂತೂ ಎಷ್ಟು ಎತ್ತರ ಎತ್ತರಕ್ಕೆ ಬೆಳೆದಿದ್ದು ಅಂತಂದ್ರೆ ಅದು ಗಿಡಗಳು ಗಿಡನೇ ಅನಿಸ್ತಾ ಇರಲಿಲ್ಲ, ಏನೋ ಒಂದು ಸೀನ್ರಿ ನೋಡ್ದಂಗೆ ಅನಿಸ್ತಾ ಇತ್ತು. ಆಮೇಲೆ ಒಂದು ಕಡೆ ಬಿಸಿಲು, ಒಂದು ಕಡೆ ನೆರಳು, ಒಂಥರ ಎಲ್ಲ ಹಸಿರು ಹಸಿರು ಹಸಿರಾಗಿತ್ತು ನೋಡಿ ಎಲ್ಲ ಕಡೆ. ಎಲ್ಲಿ ನೋಡಿದ್ರು ಹಸಿರು ಹಸಿರು ಹಸಿರು, ಎಲ್ಲ ಹೊಸದೇ ನೋಡ್ತಾ ಇದ್ವಿ ನಾವು. ಯಾವ ಕಡೆ ಈ ಕಡೆ ನೋಡ್ಲಾ, ಆ ಕಡೆ ನೋಡ್ಲಾ, ಆ ಕಡೆ ನೋಡ್ಲಾ, ಈ ಕಡೆ ನೋಡ್ಲಾ ಅಂತ ಅನಿಸ್ತಾ ಇತ್ತು ನಮ್ಗೆ. ಎಷ್ಟೊಂದು ಜನ ಬಂದಿದ್ರು ಅಲ್ಲೆಲ್ಲ ನೋಡ್ಲಿಕ್ಕೆ. ಅವು ನಿಜವಾಗ್ಲೂ ನೋಡೋ ಥರ ಅಂತೂ ಭಾಳ ಇದೆ, ಭಾಳ ಅಂದ್ರೆ ಭಾಳ ಚೆನ್ನಾಗಿದೆ. ನಾವೆಲ್ಲ ಇದೆಲ್ಲ ಭಾಳ ಇದು ಮಾಡ್ಕೊಂಡು ಕನಸು ನಮ್ದು ಈಡೇರೈತಿ. ಇಲ್ಲೆಲ್ಲ ಇದು ತಗೊಂಡ್ವಿ ಸ್ವಲ್ಪ ಕಿವಿಗೆ ಹಾಕೊಳಕಂತ ಇಲ್ಲೆಲ್ಲ ಇದೆ. ನಾವೇನು ಹೋಗಿದ್ವಲ್ಲ ಆ ದಿನ ಸ್ನೋ ಫಾಲ್ ಆಗಲಿಲ್ಲ ಅಲ್ಲಿ. ಅಲ್ಲಿ ಎಲ್ಲ ಮಂಜೆಲ್ಲ ಎಲ್ಲ ಕಡೆ ಬಿದ್ದಿರ್ತದಂತ, ಎಲ್ಲ ಕಡೆ ಐಸ್ ಇರ್ತದಂತ. ಆದರೂ ನಮ್ಗೆ ಅದು ನೋಡಕ್ಕೆ ಸಿಗಲಿಲ್ಲ. ಆದರೂ ನಾವು ಬೇರೆ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಒಂದು ಕಾರ ಏನೋ ಇರ್ತದಂತ, ಅದು ಮೇಲೆ ಹಿಂಗೆ ಹಗ್ಗದ ಮೇಲಿಂದ ಹೋಗ್ತಾ ಇರ್ತದಂತ, ಆ ಥರ ಏನೋ ಇತ್ತಂತ ಅದು. ನಾವು ಎಲ್ಲ ಬುಕ್ಕಿಂಗ್ ಮಾಡಿದ್ವಿ, ಆದರೂ ನಮಗೆ ಅದು ಹೇಳಿದ್ರು ಅವರು ಅದೇನೋ ರಿಪೇರಿ ಮಾಡ್ತಾ ಇದ್ದಾರೆ ಅಲ್ಲಿ, ಅದಕ್ಕೆ ನಿಮ್ಗೆ ಎಲ್ಲ ನಾವು ಆಮೇಲೆ ಅದು ಸ್ಟಾರ್ಟ್ ಆದಮೇಲೆ ಹೇಳ್ತೀವಿ ಅಂತಂದರು. ಆಮೇಲೆ ಎಲ್ಲ ಕ್ಯೂ ಹಚ್ಚಿದ್ರಲ್ಲಿ ಎಷ್ಟೋ ಜನ. ನಾವೇನು ಮಾಡಿದ್ವಿ ಅಷ್ಟೋ ತನಕ ಒಂದು ಸ್ವಲ್ಪ ಫೋಟೋ ತೊಗೊಳಕಂತ.
ಕಾಶ್ಮೀರಿ ಕಲಿಯಾಗಿದ್ದೀನಿ ನೋಡಿ, ಎಲ್ಲ ರೆಡಿಯಾಗಿ.
दिसंबर के बाद यहाँ पर टेम्परेचर पूरा माइनस में चला जाता है, तो पानी जम के उसमें आइस बन जाता है। उसके बाद उसमें वो टूर्नामेंट्स खेलते हैं। आइए।
ಎಲ್ಲ ತಿನ್ನಕ್ಕೆ ನೋಡಿ, ಇಲ್ಲಿ ಫೋಟೋ ಶೂಟ್ ಮಾಡಕ್ಕಂತ ಕರ್ಕೊಂಡು ಹೋಗ್ತಾ ಇದಾರೆ ನಮ್ಗೆ.
ಸೊ ಇವತ್ತು ನಾವು ಜಮ್ಮು ಅಂಡ್ ಕಾಶ್ಮೀರ್ ಶ್ರೀನಗರದ ಗುಲ್ಮಾರ್ಗ್ ಒಂದು ಸುಂದರವಾದ ರಮಣೀಯ ಸ್ಥಳದಲ್ಲಿ ಕುಟುಂಬ ಸಹಿತ ಬಂದು ತಲುಪಿದ್ದೇವೆ. ಶ್ರೀನಗರ ಜಮ್ಮು ಅಂಡ್ ಕಾಶ್ಮೀರದ ಇದು ಇವತ್ತು ನಮ್ಮದು ಎರಡನೇ ದಿವಸ. ಇಲ್ಲಿ ಸ್ನೋಫಾಲ್ ಹಾಗೂ ಐಸ್ ಟ್ರ್ಯಾಕ್ ಹಾಗೂ ಮೋಟಾರ್ ಕಾರ್ ದಿಂದ ಮೇಲುಗಡೆ ಟಾಪ್ದಲ್ಲಿ ಹೋಗಿ, ಗುಡ್ಡದಲ್ಲಿ ಹೋಗಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವಂಥ ಒಂದು ಸನ್ನಿವೇಶಗಳನ್ನು ನಾವು ಸೆರೆ ಹಿಡಿದು ತಮ್ಮ ಎದುರುಗಡೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಪ್ರಯತ್ನಕ್ಕೆ ತಮ್ಮದೊಂದು ಮನದಾಳದ ಮೆಚ್ಚುಗೆ ಇರಲಿ ಅಂತ ಕೇಳ್ಕೊಳ್ತಾ, SANGALI'S ENTERTAINMENT YouTube channel ಇವತ್ತು ಗುಲ್ಮಾರ್ಗದಲ್ಲಿ ಪ್ರಸಿದ್ಧ ಪ್ರೇಕ್ಷಣೀಯ ಸ್ಥಳ, ರಮಣೀಯ ತಾಣ ನಿಮ್ಮ ಎದುರುಗಡೆ ಇದೆ, ನೋಡಿ ಹರಿಸಿ. ನನ್ನೊಟ್ಟಿಗೆ ನನ್ನ ಮಗ ಶರಣಕುಮಾರ್, ಮಗಳು ಸಮೃದ್ಧಿ, ಧರ್ಮಪತ್ನಿ ಸಂಗೀತ ಕೂಡ ನನ್ನೊಟ್ಟಿಗಿದ್ದಾಳೆ. ಈ ಸಂಗೀತದ ಸ್ಫೂರ್ತಿಯಿಂದ ನಾವು ಇವತ್ತು ಇಲ್ಲಿ ಬಂದು ತಲುಪಿದ್ದೇವೆ. ಜೊತೆಗೆ ಶರಣ ಸಮೃದ್ಧಿ ಕೂಡ ನಮ್ಮ ಒಂದು ಚೈತನ್ಯ ಭರಿತವಾದ ಸ್ಫೂರ್ತಿಯಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಅವರ ಸ್ಫೂರ್ತಿಯೇ ನನ್ನ ಒಂದು ಶ್ರೀರಕ್ಷೆ ಅಂತ ನಾನು ಇಲ್ಲಿ ಬಂದು ತಲುಪಿದ್ದೇನೆ. ಜೀವನದಲ್ಲಿ ಒಂದು ವಿಶೇಷವಾದ ಒಂದು ಪ್ರವಾಸವನ್ನು ನಾವು ಕೈಗೊಂಡಿದ್ದೀವಿ. ಬಹಳ ಮಹತ್ವದ ಪ್ರವಾಸ, ಬಹಳ ದೂರಿನ ಪ್ರವಾಸ, ಬಹಳ ಖರ್ಚು ವೆಚ್ಚದ ಪ್ರವಾಸ ಮಾಡ್ಕೊಂಡಿದ್ದೀವಿ. ಲೈಫಲ್ಲಿ ಇರುವಷ್ಟು ದಿವಸ ಎಂಜಾಯ್ ಮಾಡೋಣ ಅಂತೇಳಿ. ಈಗ ನನ್ನೊಟ್ಟಿಗೆ ನನ್ನ ಧರ್ಮಪತ್ನಿ ಸಂಗೀತ ಅವರು ಕೂಡ ಮಾತಾಡ್ತಾ ಇದ್ದಾರೆ, ಕೇಳಿ.
ನಾನು ಬಂದಿರೋ ಕಾರಣ ಹೇಳ್ಬೇಕಂದ್ರೆ, ನಿಜ ಹೇಳ್ಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನೆಲ್ ಒಳಗೆ ನಂದೆಲ್ಲ ಇದು ಮಾಡ್ಕೊಂಡು ನಿಮಗೆ ವಿಡಿಯೋ ಬಿಡುವ ಸಲುವಾಗಿ ನಾ ಬಂದಿದ್ದೀನಿ. ನಾ ಯಾಕಂದ್ರೆ ಇಷ್ಟು ದೂರ ಬರ್ತೇನಂತ ನಾ ಕನಸು ಮನಸ್ಸೊಳಗೂ ವಿಚಾರ ಮಾಡಿರಲಿಲ್ಲ. ನಾ ಇಲ್ಲಿ ಬರ್ತೇನಿ, ನಾ ಇಲ್ಲಿ ವಿಡಿಯೋ ಮಾಡ್ತೇನಿ. ವಿಡಿಯೋ ಮಾಡೋಕ್ಕಿಂತ ಮೊದಲಂತೂ ನನಗೆ ಅದು ಗೊತ್ತೇ ಇರಲಿಲ್ಲ ಇಷ್ಟು ದೂರ ಬರ್ತೀವಿ ಮತ್ತು ಈ ರೀತಿ ಅದ ಅಂತ ಹೇಳಿ. ಆಮೇಲೆ ಒಂದೊಂದಾಗಿ ಒಂದೊಂದಾಗಿ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ವಿಡಿಯೋ ಮಾಡುವಾಗ ನನಗೆಲ್ಲ ಎಲ್ಲ ಕಡೆ ಹೋಗಬೇಕು, ನಾನು ಎಲ್ಲ ಪ್ಲೇಸಸ್ ಒಳ್ಳೆ ಒಳ್ಳೆ ಪ್ಲೇಸಸ್ ನೋಡಬೇಕು, ನಿಮಗೂ ಅದು ಎಲ್ಲ ಪ್ಲೇಸ್ಗಳು ತೋರಿಸ್ಬೇಕು, ನೀವು ಅಲ್ಲಿ ಹೋಗಿ ಬರಬೇಕು ಅಂತ ಹೇಳಿ ನಾನು ಈ ರೀತಿ ಡಿಸೈಡ್ ಮಾಡ್ಕೊಂಡು ನಾ ಬಂದಿದ್ದೀನಿ. ನಾ ಜಾಸ್ತಿ ಹೊರಗಡೆ ಹೋಗೋದಂದ್ರೆ ಭಾಳ ಅಂದ್ರೆ ಭಾಳ ಅಪರೂಪನೇ ಹೊರಗಡೆ ಹೋಗೋದು. ಮತ್ತು ಇತ್ತಿತ್ತಲಾಗಂತೂ ನಾನು ಭಾಳ ಈಗ ಏನು ನಾನು ವಿಡಿಯೋ ನನಗೆ ಚಾನೆಲ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅವಾಗಿಂದ ನಾನು ಭಾಳ ಹೊರಗಡೆ ಹೋಗ್ತಾ ಇದ್ದೀನಿ, ಭಾಳ ಹೊರಗಡೆ ಹೋಗ್ತಾ ಇದ್ದೀನಿ, ಎಂಜಾಯ್ ಮಾಡ್ತಾ ಇದ್ದೀನಿ, ಎಲ್ಲ ಎಂಜಾಯ್ ನಿಮಗೂ ಎಲ್ಲ ಮಾಡಿಸ್ತಾ ಇದ್ದೀನಿ. ಆಮೇಲೆ ಹುಡುಗರು ನಾವು ಎಲ್ಲ ಫುಲ್, ನಾನು ಮಕ್ಕಳು ಅವಾಗೆಲ್ಲ ಹೇಳಿದಾಗ ಅಮ್ಮ ನಾವು ಎಲ್ಲೂ ಹೋಗೋದೇ ಇಲ್ಲ, ಅಮ್ಮ ನಾ ಎಲ್ಲೂ ಹೋಗೋದೇ ಇಲ್ಲ ಅಂತಿದ್ರು. ಟೈಮ್ ಬಂದಾಗ ಹೋಗೋಣ, ಟೈಮ್ ಬರ್ತದ, ಆ ಟೈಮ್ ಬರೋದೇ ಇಲ್ಲ ಬಿಡಮ್ಮ, ಅದು ಯಾವಾಗ ಟೈಮ್ ಬರ್ತದ, ಅದ ಟೈಮ್ ಬರೋದಿಲ್ಲ, ಟೈಮ್ ಬರೋದಿಲ್ಲ ಅಂತ ಅಂತಿದ್ರು. ಅದ ನಿಜವಾಗ್ಲೂ ಆ ಟೈಮ್ ಇದು ನನ್ನ ಚಾನೆಲ್, ನಾವು ಯೂಟ್ಯೂಬ್ ಚಾನೆಲ್ ಏನು ನಮ್ಗೆ ತೆಗ್ದಿದ್ದೀವಲ್ಲ, ಅದರಿಂದ ನಮ್ಗೆ ಇನ್ನೂ ನಮಗೆಲ್ಲ ಬಟ್ಟೆ, ಒಳ್ಳೆ ಒಳ್ಳೆ ಬಟ್ಟೆ, ಆಮೇಲೆ ಯಾವುದೇ ಇರಲಿ ಮಾಡ್ಬೇಕಂತ ಮತ್ತೆ ನಮಗೆ ಇನ್ನೂ ಮೊದಲ ನಾವು ಇನ್ನೂ ಮಾಡ್ತಿದ್ವಿ, ಖರೆ ಇಷ್ಟು ಮಾಡ್ತಿರ್ಲಿಲ್ಲ, ಖರೆ ಇವಾಗಂತೂ ಭಾಳ ಮಾಡ್ತಾ ಇದ್ದೀವಿ.
ಮೊದಲು ನಾವು ಯಾವಾಗ ಹೆಂಗೆ ಮಾಡ್ತಾ ಇದ್ವಿ ಅಂತಂದ್ರೆ, ನಾವು ಬರೀ ನಮ್ಮ ಮನೆ, ನಮ್ಮ ಊರು, ನಮ್ಮ ಜಿಲ್ಲೆನೇ ಒಂದು ದೊಡ್ಡ ಹೊರದೇಶ ಅಥವಾ ಪ್ರಪಂಚ ತಿಳ್ಕೊಂಡಿದ್ದೀವಿ.
ಹ್ಮ್ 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 ಹ್ಮ್
ಸೊ ಅದು ಏನು ಕೆಟ್ಟಿಲ್ಲ, ಬಹಳ ನಮಗೆಲ್ಲ ಒಳ್ಳೇದು ಮಾಡಿದೆ. ನಮ್ಮ ಊರು, ನಮ್ಮ ನೆಲ, ನಮ್ಮ ಜಲ ಯಾವತ್ತಿದ್ರೂ ನಮಗೆ ಹೆಮ್ಮೆ ಇದೆ.
ಹ್ಮ್ ಹ್ಮ್
ಬಟ್ ಅದಕ್ಕಿಂತಲೂ ಹೆಚ್ಚಿಗೆ ಜಗತ್ತಲ್ಲಿ ಸುಮಾರು ವಿಷಯಗಳು ತಿಳ್ಕೊಳ್ಳುವಂತಹ ಬಹಳಷ್ಟಿದೆ.
ಹ್ಮ್
ನಾವು ಇರುವಾಗಲೇ ಪ್ರತಿ ದಿವಸ ಹೋದರೂ ಕೂಡ ನೋಡುವಂಥದ್ದು, ತಿಳ್ಕೊಳ್ಳುವಂಥದ್ದು ಮುಗಿಯೋದಿಲ್ಲ.
ಮುಗಿಯೋದಿಲ್ಲ.
ಬಟ್ ಆದರೂ ನಾವು ಪ್ರಯತ್ನ ಮಾಡಬೇಕಂತೇಳಿ ನಿರ್ಧಾರ ಮಾಡಿದ್ದೀವಿ. ಇದು ನಮ್ಮ ಮೊದಲ ಹೆಜ್ಜೆ, ಮೊದಲ ಪ್ರಯತ್ನ, ಗುಲ್ಮಾರ್ಗ್, ಶ್ರೀನಗರ, ಜಮ್ಮು ಅಂಡ್ ಕಾಶ್ಮೀರ.
ಆಮೇಲೆ ಇವತ್ತು ಒಂದು ನನಗೆ ಒಳ್ಳೆ ವಿಷಯ ಗೊತ್ತಾಯ್ತಂದ್ರೆ, ನಮ್ಮ ಮನಿ ಒಳಗ ನಾನು ಭಾಳ ಸ್ಮಾರ್ಟ್ ಅದೇನಂತ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ. ಮತ್ತೊಂದು ಎರಡು ಕಿರೀಟ ನನಗೆ ಜಾಸ್ತಿ ಬಂತು, ಇನ್ನೂ ಸ್ಮಾರ್ಟ್ ಆಗ್ತೇನೆ ನಾನು, ನಾ ಇನ್ನೂ ಭಾಳ ಅಂದ್ರೆ ಭಾಳ ಸ್ಮಾರ್ಟ್ ಆಗ್ತೇನಿ.
ಅಲ್ಲ, ನಮ್ಮ ಮನೆಯೊಳಗ ಧುಮಾಳೆ ಫ್ಯಾಮಿಲಿ ಒಳಗೆ ಸಖತ್ ಸ್ಮಾರ್ಟ್ ಇದೆ ಅಂತ ಹೇಳಿದೆ.
ನೋಡಿದ್ರ
ಇಲ್ಲೇನು ಹಾಕ್ಬಿಟ್ರು ನೋಡಿ, ಒಂದ್ ಕಿರೀಟ ಹಾಕೇ ಬಿಟ್ಲು ನನ್ನ ಮಗಳು ನಂಗ.
ಸರಿ, ಈಗ ಜೊತೆ ಜೊತೆಗೆ
ಇದು ಎಲ್ಲ ಕ್ರೆಡಿಟ್, ಇದೆಲ್ಲ ನಾನು ಏನ್ ಕೊಡ್ತಾ ಇದ್ದೀನಲ್ಲ, ಇಲ್ಲಿ ಮೇನ್ ಬಾಸ್ ಇವ್ರ. ಸಣ್ಣಾಗಿದ್ದಾಗಿಂದ ಅಮ್ಮ ಅಮ್ಮ ನಾವೆಲ್ಲೂ ಹೋಗೋದೇನೂ ಇಲ್ಲ, ಅಮ್ಮ ನಾವ್ ಎಲ್ಲೂ ಹೋಗೋದೇನೂ ಇಲ್ಲ ಅಂದವ್ರು ಇವ್ರ.
ಅದೇ ಅವನು ಏನ್ ಮಾಡ್ತಾನೆ, ಮೊದಲು ಅಮ್ಮಾಗ ನಾವು ರಮೇಶ್ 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 ಒಪ್ಪಿಸ್ತಾನ. ಅಮ್ಮ ಇದ್ದಾಕೆ ಅಪ್ಪ ಹೇಳ್ತಾರ, ಅಪ್ಪ ಹಾ ರೆಡಿ ನಡ್ರಿ, ರೆಡಿ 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 ಆಗಿ ಬಿಡ್ತಾರೆ.
ಓ ಎಲ್ಲ ಸುಳ್ಳು.
ಮತ್ತೆ ಆ ಮಗಳು ಏನ್ ಮಾಡ್ತಾಳೆ, ಡೈರೆಕ್ಟ್ ಅಪ್ಪಗೆ ಹೇಳ್ತಾಳೆ, ನಡ್ರಿ ಅಪ್ಪಾಜಿ ಹೋಗೋಣ ಅಂತ.
ಹಂಗೇನು ಇಲ್ಲ ಒಂದ ಅಮ್ಮ ಇಲ್ಲಿ ಅಪ್ಪ ಅಮ್ಮ ಏನೂ ಇಲ್ಲ ಒಂದ.
ಸ್ವಲ್ಪ ರೆಸ್ಪೆಕ್ಟ್ ಹೆಚ್ಚಿಗೆ ಕೊಡ್ತಾನೆ ಅಪ್ಪ ಅಷ್ಟು ಮಾತಾಡಿಲ್ಲ.
ಓ ಅಪ್ಪ
ಸಮೃದ್ಧಿ ಯಾರಿಗೆ ಯಾರಿಗೆ ರೆಸ್ಪೆಕ್ಟ್ನು ಅಷ್ಟೇ ಮತ್ತು ದಬಾಯಿಸಿ ಮಾತಾಡೋದು ಅಷ್ಟೇ. ಧಾಡಿಸಿ ಆಗಿ ಮಗ ಪಟ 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 ಮಾತಾಡಿ ಮಗಳಾಗಿ ಬಿಡ್ತಾಳೆ ಆಕೆ. ಶರಣಕುಮಾರ್ ಸ್ವಲ್ಪ ನಾಚ್ಕೋತಾನೆ, ಅವನಿಗೆ ಸ್ವಲ್ಪ ಭಾಳ ಸೂಕ್ಷ್ಮದಾನ,
ನಾಚ್ಕೊಳ್ಳೋದಲ್ಲ, ಅವಂದ್ ಏನಿದೆ ಅಲ್ಲ ಅವಂದ್ ರೋಲ್ ಅವ್ನ್ ಮಾಡ್ತಾನ, ಅವಳದ್ ರೋಲ್.
ಬಹಳ ತೂಕಬದ್ಧವಾಗಿ ಅವನು ಕೆಲಸ ಮಾಡ್ತಾನೆ. ಎಷ್ಟು ಖರ್ಚು ಮಾಡಬೇಕು, ಯಾವಾಗ ಮಾಡಬೇಕು ಅದೆಲ್ಲ ತಿಳ್ಕೊಂಡೆಲ್ಲ ಮಾಡ್ತಾನೆ.
ಆಮೇಲೆ ಇದು ನಾವು ಏನ್
ಸಮೃದ್ಧಿಗೆ ಅಂತೂ ಬರೀ ಏನು ಖರ್ಚು ಮಾಡೋದು ಬೇಡ ಅಂತಾಳೆ, ಬಟ್ ಆದರೂ ನನಗೆ
ಖರ್ಚೇ ಬೇಡಾಗಿ ಎಷ್ಟಾಗ್ತದ ಅಷ್ಟೇ. ಇಲ್ಲ ಅವಳು ಖರ್ಚು ಮಾಡೋದು ಹೇಳ್ತಾಳ, ಎಲ್ಲಿ ಮಾಡೋದು, ಎಲ್ಲಿ ನಮಗ ಅವಶ್ಯಕತೆ ಇದೆ.
ಹಾಗೆ ಈಗ ಅದನ್ನ ಹಾಕಿದ ಬಾಯಿಂದ ಕೇಳೋಣಲ್ಲ, ನೀ ಯಾಕೆ ಹೇಳ್ತಿ ಈಗ? ಸೊ ಈಗ
ಆಮೇಲೆ
ನನ್ನ ಮಗಳು ಸಮೃದ್ಧಿ ಮಾತಾಡ್ತಾಳೆ.
ಮತ್ತಿದ ಅಪ್ಪುಗ ಪ್ರತಿಯೊಂದು ಗೂಗಲ್ ಮ್ಯಾಪ್ ನೋಡೋದಿರ್ಲಿ, ಪ್ರತಿಯೊಂದು ಅದು ಎಷ್ಟು ನೀಟಾಗೆಲ್ಲ ಅವ್ನು ಮಾಡ್ತಾ ಇದ್ದಾನಲ್ಲ. ಆಮೇಲೆ ಅವನ ಕಾಂಟ್ಯಾಕ್ಟ್ ಮೆಸೇಜ್ ಒಳಗೆ ಅವರಿಗೆಲ್ಲ ಇಲ್ಲಿ ಇಲ್ಲಿ ನಮ್ಗೆ ಯಾರು ಕರ್ಕೊಂಡ್ ಬಂದಿದಾರಲ್ಲ ಅವರಿಗೆ ಬೆಳಿಗ್ಗೆ ಎದ್ದ ಕೂಡಲೇ ಮೆಸೇಜ್ ಹಾಕೋದು. ನಾವು ಯಾಕಂದ್ರೆ ನಾವು ಆ ಜವಾಬ್ದಾರಿ ಯಾವುದು ನಾ ಅಂತೂ ತಗೊಂಡನೇ ಇಲ್ಲ. ಆಮೇಲೆ ಮೊದಲು ನಮ್ಮ ಮನೆಯವ್ರು ಮಾಡ್ತಿದ್ರು, ಇವಾಗ ಸ್ವಲ್ಪ ಅವರ ತನ್ನ ಜವಾಬ್ದಾರಿನ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ತನ್ನ ಮಕ್ಳಿಗೆ ಕಲಿಸ್ತಾ ಇದಾರೆ ಅನ್ನೋದು ನನಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ಪ್ರತಿ ನಾನು ನೋಡಿದ್ದೀನಿ, ಪ್ರತಿಯೊಂದು ನಮ್ಮ ಮನೆಯವರೇ, ಪ್ರತಿಯೊಂದು ನಮ್ಮ ಮನೆಯವರೇ ಮಾಡೋದು. ಇವಾಗ ಆ ಜಾಗನ ಇವ್ರು ಇಬ್ರು ತಗೊಂಡಿದಾರಂತ ನಂಗೆ ಈಗ ಗೊತ್ತಾಯ್ತು. ಯಾಕಂದ್ರೆ ಇವ್ರಿಬ್ರು ನಿಭಾಯಿಸ್ತಾರಂತ ನನ್ಗ ಫುಲ್ ಗ್ಯಾರಂಟಿ ಆಯ್ತು. ನಿಜವಾಗ್ಲೂ ಅವ್ರು ಮಾಡ್ತಾರ, ಯಾಕಂದ್ರೆ ನಾವು ಅವ್ರ ಬೆನ್ನ ಹಿಂದೆ ಇರೋಣ, ಅವ್ರ ಪ್ರತಿಯೊಂದು ನಿಭಾಯಿಸ್ತಾರಂತ ಹೇಳಿ ನನಗೆ ಫುಲ್ ಕಾನ್ಫಿಡೆನ್ಸ್ ಅದ.
ಈಗ ನನಗೆ
ನಮ್ಮ ಮನ್ಯಾಗ ನನಗೆ ಅದು ನೋಡ್ಲಿಕ್ಕೆ ಟೈಮ್ ಇರ್ಲಿಲ್ಲ. ಯಾಕಂದ್ರ ನಾನು ನನ್ನ ಪ್ರಪಂಚ ಏನಿದೆ, ಗೋಡೆ ನಾಲ್ಕು ಗೋಡೆ ಇದಾವ, ಅದ್ರೊಳಗ ನನ್ನ ಟೈಮ್ ನನಗೆ ಸಾಕಾಗ್ತಿರ್ಲಿಲ್ಲ. ಬೆಳಿಗ್ಗೆ ಏಳೋದು, ನನ್ನ ಕೆಲಸ ಮಾಡ್ಕೊಳ್ಳೋದು, ನನ್ನ ಇದ್ರೊಳಗೆ ಇರೋದು. ಇವಾಗ ನಾನು ಅವ್ರ ಜೊತೆ ಇರ್ತಾ ಇದ್ದೀನಲ್ಲ, ರಾತ್ರಿ ಎಲ್ಲ ನಾವು ಏರ್ಪೋರ್ಟ್ದಿಂದ ಬರ್ಬೇಕಾದ್ರೆ ನೋಡಿದೆ ನಾನು, ಅಪ್ಪು ರಾತ್ರಿ ಎಲ್ಲ ಮಲ್ಕೊಂಡಿಲ್ಲ ಅಲ್ಲಿ. ರಾತ್ರಿ ಎಲ್ಲ ರಾತ್ರಿ ನಾನು ಅಟ್ಲೀಸ್ಟ್ ಎಷ್ಟಾದ್ರೂ ಅಷ್ಟು ನಾನು ಒಂದು ಸ್ವಲ್ಪ ಒಂದು ಗಂಟೆ ಆದ್ರೂ ಮಲ್ಕೊಂಡಿದ್ದೀನಿ.
ಸೊ ಅದೇ ವಿಷಯದಲ್ಲಿ ಮುಂದುವರಿಸುತ್ತಾ ನಮ್ಮ ಜೀವನದಲ್ಲಿ ಪ್ರಥಮ ಬಾರಿಗೆ ವಿಮಾನ ಪ್ರಯಾಣ ಮಾಡಿದ್ದೀವಿ.
ಇವ್ರು ಹಾ, ಮೊದಲೇ ಬಾರಿ.
ಅದು ಏನು ಬೆಳಗಾವಿಯಿಂದ ನೇರವಾಗಿ ನಮ್ಮ ದೇಶದ ರಾಜಧಾನಿ ಹೊಸ ದೆಹಲಿಗೆ ವಿಮಾನ ಪ್ರಯಾಣ.
ಹ್ಮ್ ಹ್ಮ್
ವಿಮಾನ ಪ್ರಯಾಣ ಅದು ಹೆಂಗಪ್ಪ ಅಂತಂದ್ರೆ, ನಾವು ಎಲ್ಲಿ ಹೋಗಿ ಟಿಕೆಟ್ ತಗೊಂಡು ಬಂದಿಲ್ಲ. ನನ್ನ ಮಗನೇ ಆನ್ಲೈನ್ದಲ್ಲಿ ಎಲ್ಲ ಅದನ್ನು ಲಾಗಿನ್ ಮಾಡಿ ಸರ್ಕಾರಿ ವೆಬ್ಸೈಟ್ ಏನದು IRCTC login ಮಾಡಿ ಅದಕ್ಕೆ ನೋಂದಣಿ ಮಾಡಿಕೊಂಡು IRCTC ಮೂಲಕ ಆನ್ಲೈನ್ದಲ್ಲಿ ಮನೆಯೊಳಗೆ ಕುತ್ಕೊಂಡನ ಮನೆಯೊಳಗೆ ಕುತ್ಕೊಂಡನ ಅವನು ಟಿಕೆಟ್ಸ್ ಬುಕ್ ಮಾಡಿದ.
ಹ್ಮ್
ಅಗದಿ ಫಸ್ಟ್ ಕ್ಲಾಸ್ ಕರೆಕ್ಟಾಗಿ ಮತ್ತು ಎಲ್ಲ ವ್ಯವಸ್ಥಿತವಾಗಿ ಅವನು ಪ್ಲ್ಯಾನಿಂಗ್ ಮಾಡಿ ಪ್ರವಾಸದ ಎಲ್ಲಿ ಹೋಗಬೇಕು, ಎಷ್ಟು ಗಂಟೆಗೆ ಹೋಗಬೇಕು, ಏನು ನೋಡಬೇಕು, ಅವನೊಂದು ಟೈಮ್ ಟೇಬಲ್ ಶೆಡ್ಯೂಲನ್ನು ಹಾಕಿಕೊಟ್ಟಿದ್ದ. ಸೊ ಅದನ್ನೆಲ್ಲ ಯಾವುದು ಪ್ಲೇಸ್ ಯಾವಾಗ ಚಾಲೂ ಇರ್ತದೆ, ಯಾವಾಗ ಬಂದಿರ್ತದೆ, ಆಮೇಲೆ ಅಲ್ಲಿ ಇರುವಂಥ ವಿಶೇಷತೆ ಏನು, ಅದೆಲ್ಲ ಒಂದು ಪ್ರಣಾಳಿಕೆ ಶೆಡ್ಯೂಲ್ ರೆಡಿ ಮಾಡಿಬಿಟ್ಟಿದ್ದ.
ನಮ್ಗೆ
ಅದನ್ನು ನಮ್ಮ ಮಿತ್ರರಲ್ಲಿ ಹಂಚ್ಕೊಂಡಾಗ ಅವರು ಅಜಬಾಗಿಬಿಟ್ರು. ಸಂಜೀವ್ ಕೊಡ್ತೆಯವರಾಗಲಿ ಅಥವಾ ಪ್ರಭು, ಡಾಕ್ಟರ್ ಪ್ರಭು ಅವರಾಗಲಿ, ದೀಪಾ ಅವರಾಗಲಿ, ಆಮೇಲೆ ಗೀತಾ ಕೊಡ್ತೆಯವರು ಇಂಥ ಒಂದು ಸಿಸ್ಟಮೆಟಿಕ್ ಆಗಿ ಮಾಡಿದಾರೆ ಪ್ಲಾನಿಂಗ್, ಎಷ್ಟು ಜಬರ್ದಸ್ತ್ ಮಾಡಿದಾರೆ ಅಂತೇಳಿ.
ಆಮೇಲೆ ನನಗಂತೂ ಅವ್ರ ಶರಣ್ ಮಾಡಿದ್ದೆಲ್ಲ ಇಂಗ್ಲೀಷ್ ಒಳಗೆ ಮಾಡಿದ್ದ, ಸಮೂ ಕನ್ನಡ ಒಳಗೆ ಟ್ರಾನ್ಸ್ಲೇಟ್ ಅವಾಗಿಂದ ಟ್ರಾನ್ಸ್ಲೇಟ್ ಮಾಡಿಕೊಟ್ಲದ ಕನ್ನಡ ಒಳಗೆಲ್ಲ.
ಗೂಗಲ್ ಟ್ರಾನ್ಸ್ಲೇಟ್ ಮಾಡಿದರು. Thank you. ಮತ್ತೆ ಭೇಟಿ ಆಗ್ತೀವಿ, ಮುಂದಿನ ಸ್ಥಳಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಜಹೂರ್ ಬಾಯ್. ಹಾಂ, ಓಕೆ, ರೈಟ್, ಓಕೆ.
ಇಲ್ಲಿ ನೋಡಿ, ಯಾವುದೇ ವಸ್ತು ಗಡ್ಬಡಿ ಒಳಗೆ ಹೆಂಗೆ ಕಳಿತಾವಂತಂದ್ರೆ ಈ ರೀತಿ ನೋಡಿ, ಇದಕ್ಕೆ ಕಾರಣ. ಈಗ ಚಿನ್ನು ಇದ್ದವ್ರ ಅವ್ರದ್ದು ಚಸ್ಮಾ ಹುಡ್ಕ್ಯಾಡ್ಕೋತ ಕೂತಿದ್ರ, ನನ್ನ ಚಸ್ಮಾ ಕಳ್ದೈತಿ, ನನ್ನ ಚಸ್ಮಾ ಕಳ್ದೈತಿ ಅಂತ. ಬರೀ ಕಳೆಯೋದು ಹುಡ್ಕ್ಯಾಡೋದು, ಕಳೆಯೋದು ಹುಡ್ಕ್ಯಾಡೋದು. ಇಲ್ಲಿ ಸಿಕ್ತ ನೋಡಿ ಸಮೂನ್ ಹೆಂಗೆ ಬಿದ್ದೈತಿ.
ನಂದಿಲ್ ಬಿದ್ದತ್ ನೋಡ್.
ಈಗ ಒಗದು ಹೋಗ್ತಿದ್ದಳು ಇಲ್ಲೇ.
ಹಿಂಗ ಬಂದ್ ಮಾಡ್ಬಿಡ್ತಿದ್ದೆ ಜೋರ್ಲಿ.
ನನಗಂತೂ ಎಲ್ಲ ಹಸಿರು ಹಸಿರು ನೋಡಿ ನನ್ನ ನಿಲ್ಲಕ್ಕಾಗಲಿಲ್ಲ ಅಲ್ಲಿ. ನಾನಂತೂ ಕುಂದಾಡ್ತಾ ಇದ್ದೆ ಎಲ್ಲ ನೋಡಿ. ಭಾಳ ಚೆನ್ನಾಗಿ ಚೆನ್ನಾಗಿ ಅಂದ್ರೆ ಭಾಳ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಹೊಸ ಪ್ಲೇಸ್, ಹೊಸ ಜನ, ಹೊಸದೆಲ್ಲ ನಮಗೆ ಹೊಸದೇ ಆಗಿತ್ತು ಎಲ್ಲ. ಅಲ್ಲಿಂದ ಬರ್ಬೇಕಂತ ಅನ್ಸವಲ್ತೈತೆ ನಮಗೆ.
ಕಭಿ ಕಭಿ ಐಸಾ, ಕಭಿ ಕಭಿ ಐಸಾ ವಿಡಿಯೋ.
ಕಾಶ್ಮೀರಿ ಕಲಿ ಡ್ರೆಸ್ ಹಾಕೊಂಡ ರೆಡಿ ಆಗಿದ್ದೀನಿ. ಭಾಳ ದಿನದಿಂದ ಆಸೆ ಇತ್ತು ರೆಡಿ ಆಗಬೇಕು, ಈ ರೀತಿ ಎಲ್ಲ ಬರಬೇಕು ಮಾಡಬೇಕು ಅಂತ ಹೇಳಿ. ಎಲ್ಲ ಇದೆಲ್ಲ ಹಾಕೊಂಡ್ಮೇಲೆ ಮಾಡಿದ್ಮೇಲೆ ಆಸೆ ಈಡೇರಿತು ನಂದು. ಕಾಶ್ಮೀರದ ಒಂದು ಮನಸ್ಸು ತುಂಬಿತು. ಈಗ ಇದೇ ಹಾಕೊಂಡು ನಾನು ಒಂದು ಭೂಮೂರು ಭೂಮೂರು ಮಾಡೋರು ಅದೇವಲ್ಲಿ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದೀವಿ. ಇವ್ರಿಗೆಲ್ಲ ನಮ್ಮ ಜೊತೆ ಬರ್ರಿ ಏನಂತಲೇ ಬರ್ತಾ ಇದ್ದಾರೆ. ಎಲ್ಲ ಶೂಟ್ ಮಾಡಿ ನಿಮ್ಗೆ ಶಾರ್ಟ್ಸ್ ಮಾಡಿ ಕಳ್ಸೋಣ ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ಗೆ ಇಷ್ಟ ಆಗ್ತದನ ಬರ್ರಿ ಅಲ್ಲಿ ಶಾರ್ಟ್ಸ್ ಮಾಡೋಕೆ. ಇವ್ರದ ಅಪ್ಪನೂ ನನ್ನ ಜೊತೆ ರೆಡಿ ಆಗ್ತಾ ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ. ನಿನ್ನೆ ಅಲ್ಲಿ ನಾವು ಶಾರ್ಟ್ಸ್ ಮಾಡೋಕ್ಕಾಗಿಲ್ಲ, ನಿನ್ನೆ ಬರೀ ಆ ಬೋಟ್ ಒಳಗೆ ಕೂತು ಫೋಟೋ ಆಗೈತಿ. ಅದಕ್ಕೆ ಅಪ್ಪನೂ ಚಲೋ ಕಾಣಿಸ, ಕಲರ್ ಚಲೋ ಅದಾವ. ಅದಕ್ಕೆ ಒಂದು ನೀವು ಇಬ್ರು ಭಾಳ ಸ್ಮಾರ್ಟ್ ಕಾಣಿಸತ್ತೇರಿ ಅಲ್ಲಿಂದ ಬಂದ್ರಲ್ಲ. ಬಾಡ್ಗಿನ ಎಲ್ಲ ತೊಗೊಂಡು ಹೋಗೋ ನೀನು ಅಲ್ಲಿ
ಅಲ್ಲಿ ಮಟ್ಟ ಹೋಗೋದಿಲ್ಲ ಅಂತ.
ಹೋಗ್ತಾರಲ್ಲ, ನಾವು ರೆಡಿ ಆಗ್ಬೇಕಾದ್ರೆ ಅಲ್ಲಿ ಒಂದು ಸ್ವಲ್ಪ ಶಾರ್ಟ್ಸ್ ಮಾಡೋಣ.
ಜನ ಏನೋ ಬರ್ತಾರಲ್ಲ, ಡಿಸ್ಟರ್ಬೆನ್ಸ್ ಅದ ಇಲ್ಲಿ ಮಾಡಿದ್ರೆ.
ಹ್ಞೂ,
ಅದು ಹಿಂದಿಂದ ಬರ್ತದೆ, ಇಲ್ಲಿ ಹಿಂದಿಂದ ಇಲ್ಲಿ ಬರ್ತದೆ ಇದ್ರಾಗನೆ.
ಹ್ಞೂ, ಮತ್ತು ಕೂತದು ಮಾಡ್ಬೋದು ನಾವು ಆರಾಮ.
ಅವ್ರ ಕಡೆ ಏನು ಫೋಟೋ ತಗೋಬೇಕು.
ಯಾಕೆ ಇಲ್ಲಿ ಇವ್ರ ಕಡೆ ತೊಗೊಳತಿಲ್ಲ?
नहीं, हम बनाते
ನಮ್ಮದು
ಹ್ಞೂ ಹ್ಞೂ ಹಮಾರ ನನಗೆ ಶಾರ್ಟ್ಸ್ ಮಾಡಿ ಅವ್ರು ಮಾಡ್ತಾರೆ.
दिखाई देंगे, लेकिन वहाँ ऊपर जाना पड़ेगा मोटा पत्थर में।
ಮಾಡ್ತಾರೆ.
ನಾನಂತೂ ಆ ಕಾಶ್ಮೀರಿ ಡ್ರೆಸ್ ಹಾಕ್ಕೊಂಡು ಎಷ್ಟು ಆಗ್ತದಲ್ಲ ಅಷ್ಟು ಡ್ಯಾನ್ಸ್ ಮಾಡೋದು ಇದೆಲ್ಲ ಮಾಡಿಬಿಟ್ಟೆ. ಮತ್ತು ಈ ಅವಕಾಶ ನಂಗೆ ಸಿಗ್ತೈತೇನಿಲ್ಲ ಅಂತ ಗೊತ್ತಿಲ್ಲ ಅಂತ ಹೇಳಿ ಎಷ್ಟೊಂದೆಲ್ಲ ವಿಡಿಯೋಸ್, ಶಾರ್ಟ್ಸ್ ಎಲ್ಲ, ಫೋಟೋಸ್ ಎಲ್ಲ ತಕ್ಕೊಂಡೆ. ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ ನಾನು ನಮ್ಮ ಮನೆಯವರು. ಆ ಕಡೆ ಅಪ್ಪುನು ಎಲ್ಲ ಫೋಟೋಗಳು ತಕ್ಕೋತಾ ಇದ್ದ. ನಾವು ಈ ಕಡೆ ನಮ್ಮ ಡ್ರೈವರ್ ಅವರು ಬಂದಿದ್ರು ಜೋಹರ್ ಬಾಯ್ ಅಂತ, ಅವ್ರ ಕಡೆಯಿಂದ ನಾವು ವಿಡಿಯೋಗಳು ಮಾಡ್ಕೋತಾ ಇದ್ವಿ. ಆಮೇಲೆ ಸೀನ್ರಿ ಎಲ್ಲ ನೋಡೋದಂತಂದ್ರೆ ಅದೇನು ಭಾರಿ ಅಂತ ಭಾರಿ ಬಿಡಿ ಭಾಳ. ನೀವೆಲ್ಲ ಕಾಶ್ಮೀರ್ ನೋಡಿದ್ದೀರ ಅನಿಸ್ತದ.
Thank you.
750, आपको 800 देना है।
ठीक है भाई, मैं जाएगा।
कस्टमर सब भाग गया कसम से, कुछ नहीं है इसमें। ये मिलता है कमाने के कसम से।
ठीक है, अच्छी बात है, आपको खुश रहो।
घर में बनाया।
कोकोनट जैसे है कि?
नहीं नहीं, कोकोनट नहीं है, काजू, किशमिश, अखरोट और बादाम।
हाँ।
ये शक्कर क्या है ये मिडल का?
ये आग पे बनता है मैडम, जैसे बेकरी में बिस्किट बनते हैं ना सच पे, वैसे ये भी बनता है आग में।
ये 10 रुपए का एक?
10 रुपया का है।
एक सैंपल ट्राई करो।
टूरिस्ट लोग।
उल्चा।
ಇದಕ್ಕ ಕಾಶ್ಮೀರಿ ಕುಲ್ಚಾ ಅಂತ.
कुलचा अಲ್ಲ, ಉಲ್ಚಾ।
कुलचा।
ಕುಲ್ಚಾ।
के कुलचा, ओके।
ಕಾಶ್ಮೀರಿ ಕುಲ್ಚಾ ಅಂತ ಹೇಳಿ ನಾವು ಫಸ್ಟ್ ಟೈಮ್ ತಿಂತಾ ಇದೀವಿ. ಕುಲ್ಚಾ ಅಂತಾನ ಕೇಳಿದೀನಿ, ನಂಗೆ ಗೊತ್ತದ.
ಕುಲ್ಚಾ ಅಂದ್ರೆ ಚಪಾತಿ ಮಾಡ್ತಾರಲ್ಲ ಅದು.
ಹಾ, ಅದೇ ತರ ಇದು ಮೋಸ್ಟ್ಲಿ ಏನೋ ಅವರು ಮಾಡಿದಾರೆ ಇದೇ ಟೈಪ್. ಗ್ಯಾಸ್ ಮೇಲೆ ಇದು ಒಲಿ ಮೇಲೆ ಇದ್ ಮಾಡ್ತಾರಂತ. ನೀವು ಬಂದಾಗ ಟೇಸ್ಟ್ ಮಾಡಿ, ನಾವು ಒಂದ್ ಬೈಟ್ ತಿಂದ್ ನೋಡ್ತೀವಿ.
ಮೊದಲು ತಿಂದ್ ನೋಡ್ರಿ.
ನಾ ಮೊದ್ಲು ತಿಂತೀನಿ.
ये साइज यही होता है कि इससे बड़ा छोटा होता है?
ನೋಡಿ, ನಾವು ಕಾಶ್ಮೀರಲ್ಲಿ ಏನೇನು ಏನೇನು ಮಾಡ್ಕೊತ ಏನೇನು ತಿಂತಾ ಇದ್ದೀವಿ, ಯಾವ ರೀತಿ ಮಾಡ್ತಾ ಇದ್ದೀವಿ ಎಲ್ಲ ನೋಡಕ್ಕೆ ವಿಡಿಯೋಗಳು ಭಾಳ ಸ್ಪೆಷಲ್ ಅದಾವ. ನಿಮ್ಗೆ ಯಾವುದೂ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ರಿ. ಮತ್ತು ನಿಮಗೆ ಎಲ್ಲ ನಾವು ತೋರಿಸೋ ಸಲುವಾಗಿ ಇಷ್ಟು ಪ್ರಯತ್ನ ಮಾಡಿದ್ದೀವಿ. ನಿಮ್ಗೆ ಇಷ್ಟನ ಆಗ್ತದೆ. ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಭಾಳ ಧನ್ಯವಾದ ನಿಮ್ಗೆ. ಮತ್ತು ಈ ಮನೆ ಮಗಳನ್ನು ನೀವು ಮುಂದಕ್ಕೆ ತೊಗೊಂಬರ್ತೀರಾ ಅಂತ ನನಗೆ ಗೊತ್ತಿದೆ. ಮತ್ತು ನನ್ನ ವಿಡಿಯೋ ಇದು ಭಾಳ ಭಾಳ ಅಂದ್ರೆ ಭಾಳ ದೊಡ್ಡದಾಗ್ತಾ ಇದೆ ಅಂತಂದ್ಮೇಲೆ ನೆಕ್ಸ್ಟ್ ಇದ್ರದ್ದು ಪಾರ್ಟ್ ಮತ್ತೊಂದು ಮಾಡ್ತಾ ಇದ್ದೀನಿ ನಿಮ್ಗೆ.